ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ನಾವು ಈಗಷ್ಟೇ ಮಾಘ ಮಾಸವನ್ನು ಮುಗಿಸಿದ್ದೀವಿ. ಈಗ ಫಾಲ್ಗುಣ ಮಾಸ ಪ್ರಾರಂಭವಾಗಿದೆ. ಫಾಲ್ಗುಣ ಮಾಸದಲ್ಲಿ ಬರುವಂತಹ ಅತ್ಯಂತ ಪ್ರಧಾನವಾದಂತಹ ವಿಷಯ ಅಂದರೆ ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆ. ಕಾರಣ, ಶ್ರಾವಣ ಮಾಸದಲ್ಲಿ ಅವರ ಆರಾಧನೆ ಬರುತ್ತೆ. ಹಾಗಿದ್ರೆ ಫಾಲ್ಗುಣದಲ್ಲಿ ಏನು ಅಂತ ನೋಡಿದಾಗ ಅದು ರಾಯರ ವರ್ಧಂತ್ಯೋತ್ಸವ. ವರ್ಧಂತಿ ಅಂದರೆ ಏನು? ವರ್ಧಂತಿ ಅಂದರೆ ಶ್ರೀ ರಾಘವೇಂದ್ರ ತೀರ್ಥರು ಆಶ್ರಮವನ್ನು ಅಂದರೆ ಸನ್ಯಾಸತ್ವವನ್ನು ಸ್ವೀಕರಿಸಿದಂತಹ ದಿವಸವನ್ನು ವರ್ಧಂತಿಯನ್ನಾಗಿ ದೇಶದ ಎಲ್ಲೆಡೆ ಅಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಸಹ ರಾಯರ ಭಕ್ತರೆಲ್ಲರೂ ಸೇರಿ ಅತ್ಯಂತ ಭಕ್ತಿಭಾವದಿಂದ ಆಚರಿಸುವಂತಹ ದಿವಸ. ರಾಯರ ವರ್ಧಂತಿ ಉತ್ಸವದ ವಿಷಯಕ್ಕೆ ಮುಂಚೆ ರಾಯರ ಪೂರ್ವಾಶ್ರಮದ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಈಗಿನ ತಮಿಳುನಾಡಿನ ಭುವನಗಿರಿ ಎಂಬಲ್ಲಿ ಜನಿಸಿದರು. ಇವರ ಪೂರ್ವಾಶ್ರಮದ ಹೆಸರು ವೆಂಕಟನಾಥರು. ತಂದೆ ತಿಮ್ಮಣ್ಣ ಭಟ್ಟರು, ತಾಯಿ ಗೋಪಿಕಾಂಬೆ. ಇವರಿಗೆ ಗುರುರಾಜ ಎಂಬ ಹಿರಿಯ ಸಹೋದರ ಹಾಗೂ ವೆಂಕಟಾಂಬೆ ಎಂಬ ಕಿರಿಯ ಸಹೋದರಿಯೂ ಸಹ ಇದ್ದರು. ತಿಮ್ಮಣ್ಣ ಭಟ್ಟರ ತಾತನ ಹೆಸರು ಕೃಷ್ಣ ಭಟ್ಟರು, ಅಂದರೆ ವೆಂಕಟನಾಥರ ಮುತ್ತಾತ. ಇವರು ಕೃಷ್ಣದೇವರಾಯರಿಗೆ ವೀಣೆಯನ್ನು ಕಲಿಸಿದಂತಹ ಗುರುಗಳು. ವೆಂಕಟನಾಥರು ಬಾಲ್ಯದಲ್ಲಿ ಅತ್ಯಂತ ಬುದ್ಧಿವಂತರಾಗಿದ್ದರು. ಇವರ ತಂದೆ ಚಿಕ್ಕ ವಯಸ್ಸಿನಲ್ಲೇ ವಿಧಿವಶರಾದ್ದರಿಂದ ಸಂಸಾರದ ಜವಾಬ್ದಾರಿ ಅಣ್ಣ ಗುರುರಾಜರ ಮೇಲೆ ಬಿದ್ದಿರುತ್ತೆ. ಇವರ ಪ್ರಾರಂಭಿಕ ವಿದ್ಯಾಭ್ಯಾಸ ಇವರ ಭಾವನವರಾದಂತಹ ಅಂದರೆ ವೆಂಕಟಾಂಬೆಯ ಪತಿ, ಅವರ ಪತಿಯಾದಂತಹ ಮಧುರೈ ಲಕ್ಷ್ಮೀ ನರಸಿಂಹಾಚಾರ್ಯರಲ್ಲಿ ಆಗತ್ತೆ. ಮಧುರೆಯಿಂದ ಹಿಂತಿರುಗಿದ ಮೇಲೆ ಇವರಿಗೆ ಸರಸ್ವತಿ ಎಂಬ ಕನ್ಯೆಯೊಡನೆ ವಿವಾಹವಾಗತ್ತೆ. ವಿವಾಹ ನಂತರ ಇವರು ಕುಂಭಕೋಣಕ್ಕೆ ಬರ್ತಾರೆ. ಅಲ್ಲಿ ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ಸಿದ್ಧಾಂತವನ್ನು ಉನ್ನತ ವ್ಯಾಸಂಗವನ್ನು ಮಾಡ್ತಾರೆ. ಅಲ್ಲಿಯೇ ಮಕ್ಕಳಿಗೆ ಸಂಸ್ಕೃತ ಮತ್ತು ವೇದಗಳನ್ನು ಕಲಿಸ್ತಾ ಇದ್ರು. ಯಾರಿಂದಲೂ ಯಾವುದೇ ರೀತಿ ಪ್ರತಿಫಲಾಪೇಕ್ಷೆಯನ್ನು ನಿರೀಕ್ಷಿಸದೇನೆ ಎಲ್ಲರಿಗೂ ವಿದ್ಯಾದಾನವನ್ನು ಮಾಡ್ತಾ ಇದ್ರು. ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಎಷ್ಟೋ ಸಲ ಹೆಂಡತಿ ಮಗನೊಂದಿಗೆ ಉಪವಾಸ ಇರಬೇಕಾದಂತಹ ಪರಿಸ್ಥಿತಿ ಸಹ ಬಂದಿರುತ್ತೆ. ಆದರೂ ಸಹ ದೇವರಲ್ಲಿ ನಂಬಿಕೆಯನ್ನು ಕಳೆದುಕೊಂಡಿರಲ್ಲ, ದೇವರ ನಾಮಸ್ಮರಣೆಯನ್ನಂತೂ ಬಿಟ್ಟೇ ಇರೋದಿಲ್ಲ. ಹೀಗಿರುವಾಗ ಒಮ್ಮೆ ವೆಂಕಟನಾಥರಿಗೆ ಕುಟುಂಬ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳೋದಿಕ್ಕೆ ಆಹ್ವಾನವನ್ನು ಕೊಟ್ಟಿರ್ತಾರೆ. ಆದರೆ ಆಹ್ವಾನವನ್ನು ಕೊಟ್ಟವರು ಇವರನ್ನು ಸರಿಯಾಗಿ ನೋಡ್ಕೊಳ್ಳದೆ, ಅಂದರೆ ಸರಿಯಾದ ರೀತಿಯಲ್ಲಿ ಗೌರವವನ್ನು ನೀಡದೆ ಗಂಧ ತೇಯುವಂತಹ ಕೆಲಸವನ್ನು ಕೊಟ್ಟಿರ್ತಾರೆ. ವೆಂಕಟನಾಥರು ಸ್ವಲ್ಪನೂ ಬೇಸರ ಮಾಡಿಕೊಳ್ಳದೆ ಕೊಟ್ಟ ಗಂಧದ ಕೊರಡನ್ನು ತೇಯುವಾಗ ಭಗವಂತನ ಸಂಕಲ್ಪದಿಂದಾಗಿ ಅಗ್ನಿ ಸೂಕ್ತವನ್ನು ಪಠಿಸ್ತಾ ತೇಯ್ತಾ ಇರ್ತಾರೆ. ತೇಯ್ದಂತಹ ಗಂಧವನ್ನು ಲೇಪಿಸಿಕೊಂಡಾಗ ವಿಪ್ರರಿಗೆ ಮೈಯೆಲ್ಲ ವಿಪರೀತ ಉರಿ ಶುರು ಆಗುತ್ತೆ. ಹೀಗಾಗಿರ್ಬೇಕಾದ್ರೆ ಕಾರಣವನ್ನು ಹುಡುಕಿ ಹೊರಟಂತಹ ಮನೆಯ ಮುಖ್ಯಸ್ಥರು ವೆಂಕಟನಾಥರನ್ನ ಕೇಳ್ತಾರೆ. ಆಗ ವೆಂಕಟನಾಥರು ತಾವು ಅಗ್ನಿ ಸೂಕ್ತವನ್ನ ಉಚ್ಚರಿಸುತ್ತಾ ಗಂಧವನ್ನ ತೇದಿರೋದ್ರಿಂದ ಈ ರೀತಿಯ ಆಗಿರಬಹುದು ಅಂತ ಹೇಳ್ತಾರೆ. ಆಗ ಆ ಮನೆಯಲ್ಲಿ ಇದ್ದಂತಹ ಎಲ್ಲರೂ ಸಹ ತಮ್ಮಿಂದ ಆದಂತಹ ಅಪರಾಧವನ್ನ ಕ್ಷಮಿಸಿ ಅಂತ ಬೇಡ್ಕೊಂಡಾಗ ಸ್ವಲ್ಪವೂ ಕೋಪ ಬೇಸರವನ್ನ ಮಾಡಿಕೊಳ್ಳದೆ ಪುನಃ ಶ್ರೀಹರಿಯನ್ನ ಪ್ರಾರ್ಥಿಸಿಕೊಂಡು ವರುಣ ಸೂಕ್ತವನ್ನ ಪಠಿಸ್ತಾರೆ. ಆಗ ಸರ್ವರ ಉರಿಯು ಶಮನವಾಗತ್ತೆ. ಇದರಿಂದ ವೆಂಕಟನಾಥರ ಮಂತ್ರಸಿದ್ಧಿಯ ಬಗ್ಗೆ ನಾವು ತಿಳ್ಕೊಳ್ಬೋದು. ಇನ್ನು ರಾಯರ ಸನ್ಯಾಸಾಶ್ರಮ ಯಾವ ರೀತಿಯಾಗಿ ಆಯಿತು ಅಂತ ನೋಡಿದ್ರೆ, ರಾಯರ ಗುರುಗಳಾದಂತಹ ಶ್ರೀ ಸುಧೀಂದ್ರ ತೀರ್ಥರು ವೇದಾಂತ ಸಾಮ್ರಾಜ್ಯಕ್ಕೆ ತಕ್ಕಂತಹ ಉತ್ತರಾಧಿಕಾರಿಯನ್ನು ಹುಡುಕ್ತಿರ್ಬೇಕಾದ್ರೆ ಅವರ ಕನಸಿನಲ್ಲಿ ಶ್ರೀ ಮೂಲ ರಾಮದೇವರೇ ಬಂದು ವೆಂಕಟನಾಥರನ್ನ ಶಿಷ್ಯರಾಗಿ ಸ್ವೀಕರಿಸುವಂತೆ ಸೂಚಿಸ್ತಾರೆ. ಈ ವಿಷಯವನ್ನ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ತಿಳಿಸಿದಾಗ ವೆಂಕಟನಾಥರು ಪತ್ನಿ ಹಾಗೂ ಮಗನನ್ನ ನೆನೆಸ್ಕೊಂಡು ಮೊದಲು ಬೇಡ ಅನ್ನುವಂತಹ ಒಂದು ಉತ್ತರವನ್ನ ಕೊಟ್ಟಿರ್ತಾರೆ. ಆದರೆ ಮನೆಯಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿಯೇ ಸಾಕ್ಷಾತ್ತಾಗಿ ಬಂದು ಸನ್ಯಾಸಾಶ್ರಮವನ್ನು ಸ್ವೀಕರಿಸುವಂತೆ ಆಜ್ಞೆಯನ್ನ ಇಡ್ತಾಳೆ. ಇದರಿಂದ ಮನಸ್ಸನ್ನ ಬದಲಿಸಿದಂತಹ ವೆಂಕಟನಾಥರು ಶ್ರೀ ಸುಧೀಂದ್ರರಿಗೆ ಭಿನ್ನವಿಸಿದಾಗ ಅದರಂತೆಯೇ ಪಾಲ್ಗುಣ ಶುದ್ಧ ಬಿದಿಗೆ ಎಂದು ತಂಜಾವೂರಿನಲ್ಲಿ ರಘುನಾಥ ಭೂಪಾಲನ ಹಾಗೂ ಆಗಿನ ಶ್ರೇಷ್ಠರಾದಂತಹ ಅನೇಕ ಜನ ವಿದ್ವಾಂಸರು ಆಚಾರ್ಯರ ಸಮ್ಮುಖದಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ಸನ್ಯಾಸಾಶ್ರಮವನ್ನು ನೀಡುತ್ತಾರೆ. ಶ್ರೀ ರಾಘವೇಂದ್ರ ತೀರ್ಥರೆಂಬುವಂತಹ ಅದ್ಭುತವಾದಂತಹ ಹೆಸರಿನಿಂದ ನಾಮಕರಣವನ್ನು ಮಾಡಿ ಅವರಿಗೆ ಪ್ರಣವ ಮಂತ್ರೋಪದೇಶ ಪೂರ್ವಕವಾಗಿ ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ನೆರವೇರಿಸ್ತಾರೆ. ಈ ದಿನವನ್ನು ಪ್ರತಿ ವರ್ಷವೂ ಪಾಲ್ಗುಣ ಮಾಸದಲ್ಲಿ ರಾಯರ ವರ್ಧಂತಿ ಉತ್ಸವವನ್ನಾಗಿ ಆಚರಿಸೋದು. ಇದೇ ಮಾರ್ಚ್ ಆರನೇ ತಾರೀಕು ರಾಯರ ವರ್ಧಂತ್ಯೋತ್ಸವ. ನಾಲ್ಕು, ಐದು, ಆರು ಮೂರು ದಿನವೂ ಸಹ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗತ್ತೆ. ಈ ಮೂರು ದಿನ ಆಗದೇ ಇದ್ರೂ ಸಹ ಆರನೇ ತಾರೀಕಿನ ಒಂದು ದಿನವಾದರೂ ಸಹ ನಾವು ರಾಯರ ಸೇವೆಯನ್ನು ಮಾಡಬೇಕು. ಈ ದಿನ ರಾಯರ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ತುಳಸಿಯಿಂದ ಅರ್ಚನೆಯನ್ನು ಮಾಡಬೇಕು. ರಾಯರ ಮುಂದೆ ತುಪ್ಪದ ದೀಪವನ್ನು ಬೆಳಗಿ ರಾಯರ ಅಕ್ಷರಮಾಲಾ ಸ್ತೋತ್ರ, ರಾಯರ ಸ್ತೋತ್ರಮಾಲ, ರಾಘವೇಂದ್ರ ಕವಚ, ಶ್ರೀ ರಾಘವೇಂದ್ರ ಗುರು ಸ್ತೋತ್ರ, ಹೀಗೆ ನಿಮಗೆ ಬರುವಂತಹ ಯಾವುದಾದರೂ ರಾಯರ ಶ್ಲೋಕಗಳನ್ನು ಪಠಿಸಬೇಕು. ರಾಯರ ವರ್ಧಂತಿ ಉತ್ಸವದ ದಿವಸ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡಿಕೊಳ್ಬೇಕು. ಪೂಜೆಯನ್ನು ಮಾಡಬೇಕಾದ್ರೆ ರಾಯರಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮೂಲ ಮಂತ್ರವನ್ನು ಮುಂದಿನ ನಲವತ್ತೆಂಟು ದಿನಗಳ ಕಾಲ ನಾನು ಜಪಿಸ್ತೀನಿ.
ಉದಾಹರಣೆಗೆ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಐವತ್ತೊಂದು ಇಲ್ಲ ನೂರ ಎಂಟು ಬಾರಿ. ಆ ಮೂಲ ಮಂತ್ರ ಯಾವುದಪ್ಪ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿಯಂತೆ ನಲವತ್ತೆಂಟು ದಿನವೂ ಬೆಳಗ್ಗೆನೇ ಹೇಳ್ಬೋದು, ಇಲ್ಲ ಸಾಯಂಕಾಲ ಹೇಳ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಉಪವಾಸದ ವ್ರತಾಚರಣೆಗಳು ಏನನ್ನೂ ಸಹ ಮಾಡೋದು ಬೇಕಾಗಿಲ್ಲ. ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಒಂದು ಮಡಿಯಾಗಿರುವಂತಹ ಅರಿಶಿಣದ ಬಟ್ಟೆನಲ್ಲಿ ಇಪ್ಪತ್ತೊಂದು ರೂಪಾಯಿನ ಇಟ್ಬಿಟ್ಟು ಅದನ್ನ ಗಂಟು ಕಟ್ಬಿಟ್ಟು ಅದನ್ನು ಕೈಯಲ್ಲಿ ಇಟ್ಕೊಂಡು ಜೊತೆಯಲ್ಲಿ ಒಂಚೂರು ಮಂತ್ರಾಕ್ಷತೆನ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಯಾವ ಒಂದು ಕಾರ್ಯಕ್ಕೋಸ್ಕರ ಈ ಜಪವನ್ನು ನಾನು ಮಾಡ್ತಾ ಇದ್ದೀನಿ ಅಂತ. ಮಧ್ಯದಲ್ಲಿ ಏನಾದರೂ ಅಚಾತುರ್ಯಗಳು, ಮೈಲ್ಗೆಗಳು ಆಯಿತು ಅಂದರೆ ಅಷ್ಟು ದಿವಸವನ್ನು ನೀವು ಹೆಚ್ಚಿಸ್ಬಿಟ್ಟು ಮಾಡಿಕೊಂಡು ನಲವತ್ತೆಂಟು ದಿನಗಳು ಮಾಡ್ಬೋದು. ರಾಯರ ಒಂದು ಮೂಲ ಮಂತ್ರನ ಜಪಿಸ್ಬೇಕಾದ್ರೆ ಭಕ್ತಿ ತುಂಬಾ ಮುಖ್ಯ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂತಹ ಡೌಟ್ ಇಟ್ಕೊಂಡು ನಾವಿದನ್ನು ಮಾಡಬಾರ್ದು. ಭಕ್ತಿಯಿಂದ ಮಾಡಿದ್ವಿ ಅಂತಂದರೆ ರಾಯರನ್ನ ಸಂಕಲ್ಪ ಮಾಡ್ಕೊಂಡು ನಾವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಸಹ ಕೈಗೂಡುತ್ತೆ. ಯಾವುದೇ ದೇವ್ರಿಗಾಗಲಿ ಮುಡುಪನ್ನ ಕಟ್ಟುತ್ತಾ ಇದ್ದೀವಿ ಅಂದರೆ ಅದನ್ನು ನಾವು ನೆಲಕ್ಕೆ ತಗೊಳ್ಳೋ ರೀತಿ ಇಡಬಾರ್ದು. ಒಂದು ತಟ್ಟೆ ಮೇಲೆ ಇಟ್ಕೊಂಡು ನಾವು ಮುಡುಪನ್ನ ಕಟ್ಟಬೇಕು. ಹಾಗೆ ಸಂಕಲ್ಪವನ್ನು ಮಾಡ್ಕೊಂಡಾದ್ಮೇಲಿಂದ ಮುಡುಪು ಕಟ್ಟದಂತಹ ಆ ಒಂದು ಕಾಣಿಕೆನ ನಾವು ದೇವ್ರ ಗೂಡಲ್ಲಿ ಎತ್ತಿಟ್ಬಿಟ್ಟಿರಬೇಕು. ನಲವತ್ತೆಂಟು ದಿವಸಗಳ ಕಾಲ ಜಪವನ್ನು ಮಾಡಿ ಮುಗಿಸಿದ ಮೇಲೆ ರಾಯರ ಮಠದ ಹುಂಡಿಗೆ ನಾವು ಇದನ್ನು ಕಾಣಿಕೆಯನ್ನು ಸಮರ್ಪಿಸಬೇಕು. ರಾಯರ ಮೂಲ ಮಂತ್ರ ತುಂಬಾ ಶಕ್ತಿಯುತವಾದದ್ದು. ಭಕ್ತಿಭಾವದಿಂದ ರಾಯರನ್ನು ನಂಬಿ ನಾವು ಜಪವನ್ನು ಮಾಡಿದ್ದೇ ಆದರೆ ನಾವು ಮಲ್ಕೊಂಡಾಗ ನಮ್ಮ ಕನಸಿನಲ್ಲಿ Rayarabrindavana ಕಾಣಿಸುತ್ತೆ. ವರ್ಧಂತ್ಯೋತ್ಸವದ ದಿವಸ ಮುಖ್ಯವಾಗಿ ರಾಯರಿಗೆ ಹಯಗ್ರೀವ ನೈವೇದ್ಯ ತುಂಬಾ ಶ್ರೇಷ್ಠವಾದದ್ದು. ಹಯಗ್ರೀವ ನೈವೇದ್ಯ ಅಂದರೆ ಬೇರೆ ಏನೂ ಇಲ್ಲ, ಕಡಲೆಬೇಳೆಯನ್ನು ಬೇಯಿಸಿ ಅದಕ್ಕೆ ಬೆಲ್ಲ, ತೆಂಗಿನಕಾಯಿ, ಏಲಕ್ಕಿ ಕಾಯಿ ಪುಡಿ ಹಾಕಿ ಮಾಡುವಂಥದ್ದು. ಅದು ನಿಮಗೆ ಮಾಡೋಕ್ಕೆ ಬರಲ್ಲ ಅಂದರೆ ಅಕ್ಕಿಯನ್ನು ಸೇರಿಸ್ದೇನೆ ಪ್ಲೇನ್ ಆಗಿರುವಂತಹ ಕಡಲೆಬೇಳೆ ಪಾಯಸದ ರೀತಿ ಸಹ ನೀವು ಮಾಡ್ಬೋದು. ಈ ಒಂದು ಹಯಗ್ರೀವ ನೈವೇದ್ಯ ಅತ್ಯಂತ ಶ್ರೇಷ್ಠವಾದದ್ದು ರಾಯರ ಒಂದು ಪೂಜೆಯಲ್ಲಿ. ಈ ದಿನ ರಾಯರ ಮಠಗಳಿಗೆ ಹೋಗಿ ಪ್ರದಕ್ಷಿಣೆಯನ್ನು ಮಾಡ್ಬೋದು. ಆಗೋದಿಲ್ಲ ಅಂದರೆ ಮನೆಯಲ್ಲೇ ಸಹ ನಾವು ನಮಸ್ಕಾರವನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡ್ಬೋದು. ಈ ದಿನ ರಾಯರಿಗೆ ಒಂಬತ್ತು, ಹದಿನೆಂಟು, ಇಪ್ಪತ್ತೊಂದು, ಐವತ್ತೊಂದು ಆದರೆ ನೂರ ಎಂಟು ನಮಸ್ಕಾರಗಳನ್ನು ಸಹ ಮಾಡ್ಬೋದು. ಕಲಿಯುಗದಲ್ಲಿ ರಾಯರ ಸೇವೆಯನ್ನು ಮಾಡೋದ್ರಿಂದ ರಾಮದೇವರು ಮತ್ತು ಪ್ರಾಣದೇವರು ಸಂತೃಪ್ತರಾಗ್ತಾರೆ ಅಂತ ಹೇಳ್ತಾರೆ. ಇದರಿಂದ ಶನಿ ದೋಷಗಳು, ಶನಿಯಿಂದ ಆಗುವಂತಹ ತೊಂದರೆಗಳು ಸಹ ಕಡಿಮೆಯಾಗತ್ತೆ. ಇವತ್ತಿನ ದಿವಸ ಸಾಯಂಕಾಲದ ಅವಧಿಯಲ್ಲಿ ಪ್ರಾಣದೇವರಿಗೆ ಸಂಬಂಧಿಸಿದಂತಹ ಶ್ಲೋಕಗಳು, ಹನುಮಾನ್ ಚಾಲೀಸ, ಅಷ್ಟೇ ಅಲ್ಲದೆ ಲಕ್ಷ್ಮೀ ನರಸಿಂಹ ಕರಾವಲಂಬ ಶ್ಲೋಕಗಳನ್ನು ಸಹ ಹೇಳೋದ್ರಿಂದ ಗ್ರಹ ಬಾಧೆಗಳು ಕಡಿಮೆ ಆಗತ್ತೆ, ಆರೋಗ್ಯ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಇಂತಹ ಒಂದು ಸುಸಮಯದಲ್ಲಿ ರಾಯರ ಮಹಿಮೆಯನ್ನು ಕೇಳೋದ್ರಿಂದಲೇ ನಮ್ಮ ಸಾಕಷ್ಟು ದುಃಖ ಕಷ್ಟಗಳು ನಿವಾರಣೆಯಾಗತ್ತೆ, ಸಂಕಲ್ಪಿತ ಕಾರ್ಯಗಳು ನೆರವೇರುತ್ತೆ. ರಾಯರ ಮಹಿಮೆ ಅಪಾರವಾದದ್ದು. ಅವರ ಮಂತ್ರಾಕ್ಷತೆಯ ಶಕ್ತಿಯಂತೂ ಇನ್ನೂ ಅದ್ಭುತ.
ಈ ಮಂತ್ರಾಕ್ಷತೆಯ ಶಕ್ತಿ ಎಂತಹದ್ದು ಅನ್ನೋದನ್ನು ಈ ಒಂದು ರಾಯರ ಮಹಿಮೆಯಿಂದ ನಾವು ತಿಳಿಬೋದು. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ಜನ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾಯಿದ್ರು. ಅವರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಇದ್ದ. ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಡುವಾಗ ರಾಯರಲ್ಲಿ ಬಂದು ತನ್ನ ಬಡತನದ ಕಷ್ಟವನ್ನು ಅವರ ಬಳಿ ತೋಡಿಕೊಂಡು ತನ್ನನ್ನು ಅನುಗ್ರಹಿಸಬೇಕು ಅಂತ ಕೇಳ್ಕೊಳ್ತಾನೆ. ಸ್ನಾನದ ಸಮಯದಲ್ಲಿ ಇದ್ದಂತಹ ರಾಯರು ತಮ್ಮ ಬಳಿ ಕೊಡಲು ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ ತಾವು ಏನು ಕೊಟ್ಟರೂ ನನಗೆ ಅದು ಪ್ರಸಾದವೆಂದು ಹೇಳಿ ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ತಮ್ಮ ಕೈಯಿಂದ ದಯಪಾಲಿಸಬೇಕು, ಅದನ್ನು ಭಕ್ತಿಯಿಂದ ನಾನು ತಗೊಳ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವರು ಅವನಿಗೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಮಂತ್ರಾಕ್ಷತೆಯನ್ನೇ ವಿದ್ಯಾರ್ಥಿಯು ಮಹಾಪ್ರಸಾದ ಅಂತ ಸ್ವೀಕರಿಸಿ ತನ್ನ ಊರಿನ ಕಡೆಗೆ ಹೊರಡ್ತಾನೆ. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಕತ್ತಲಾಗಿದ್ದರಿಂದ ಒಂದು ಮನೆಯ ಜಗಲಿಯ ಮೇಲೆ ಮನೆಯ ಮಾಲೀಕರ ಅಪ್ಪಣೆಯನ್ನು ಪಡ್ಕೊಂಡು ಅವತ್ತು ಅಲ್ಲೇ ತಂಗುತ್ತಾನೆ. ಆ ಸಮಯದಲ್ಲಿ ಆ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರ್ತಾಳೆ. ಮಧ್ಯರಾತ್ರಿ ಆಗತ್ತೆ. ಮಧ್ಯರಾತ್ರಿಯಲ್ಲಿ ಒಂದು ಪಿಶಾಚಿ ಆ ಮನೆಯ ಒಳಗಡೆ ಹೋಗಿ ಹುಟ್ಟಲಿರುವಂತಹ ಮಗುವನ್ನು ಕೊಲ್ಲಬೇಕು ಅಂತ ಅಲ್ಲಿಗೆ ಬಂದಿರುತ್ತೆ. ಆದರೆ ಜಗಲಿಯ ಮೇಲೆ ಮಲಗಿದ್ದಂತಹ ಭಕ್ತನ ಬಳಿ ಇದ್ದಂತಹ ಮಂತ್ರಾಕ್ಷತೆ ಆ ಪಿಶಾಚಿಯನ್ನು ದಾಟಲು ಬಿಡೋದಿಲ್ಲ. ದಾಟಲು ಪ್ರಯತ್ನಿಸಿದಾಗ ಮಂತ್ರಾಕ್ಷತೆ ಬೆಂಕಿಯಂತೆ ಕಂಡುಬರುತ್ತೆ. ಇದರಿಂದ ಗಾಬರಿಗೊಂಡ ಪಿಶಾಚಿ ಆ ಭಕ್ತನನ್ನು ನೋಡಿ ಮಂತ್ರಾಕ್ಷತೆಯನ್ನು ದೂರ ಎಸೆಯೋದಕ್ಕೆ ಹೇಳುತ್ತೆ. ಪಿಶಾಚಿಯನ್ನು ನೋಡಿ ಹೆದರಿದಂತಹ ಆ ಭಕ್ತ ಮಂತ್ರಾಕ್ಷತೆಯನ್ನು ಅದರ ಮೇಲೆ ಎಸೆದು ಬಿಡ್ತಾನೆ. ಮಂತ್ರಾಕ್ಷತೆಯ ಪ್ರಭಾವದಿಂದ ಪಿಶಾಚಿ ಚೀರುತ್ತಾ ಅಲ್ಲೇ ಸುಟ್ಟು ಬೂದಿಯಾಗ್ಬಿಡುತ್ತೆ. ಅದರ ಚೀತ್ಕಾರವನ್ನು ಕೇಳಿದಂತಹ ಮನೆ ಮಂದಿ ಎಲ್ಲರೂ ಹೊರಗಡೆ ಬಂದು ನೋಡ್ತಾರೆ. ಅವರಿಗೆಲ್ಲರಿಗೂ ಗಾಬರಿ ಆಗತ್ತೆ. ಅಷ್ಟರಲ್ಲೇ ಮನೆಯ ಒಡತಿಗೆ ಗಂಡು ಮಗು ಆಗಿರುತ್ತೆ. ಈ ವಿಷಯವನ್ನು ತಿಳಿದು ಎಲ್ಲರಿಗೂ ಸಂತೋಷವೂ ಆಗತ್ತೆ. ರಾಯರ ಮಂತ್ರಾಕ್ಷತೆಯಿಂದ ದುಷ್ಟಶಕ್ತಿ ನಾಶವಾಯಿತು. ಆ ಮನೆಯ ಮಾಲೀಕ ರಾಯರ ಭಕ್ತನಾಗ್ತಾನೆ. ಅಷ್ಟೇ ಅಲ್ಲದೇ ಆ ಬಡ ವಿದ್ಯಾರ್ಥಿಗೆ ತನ್ನಲ್ಲೇ ಕೆಲಸವನ್ನು ಕೊಟ್ಟು ಅವನ ಜೀವನವನ್ನು ಸಹ ಸಮೃದ್ಧಿಯನ್ನಾಗಿ ಮಾಡ್ತಾನೆ. ಹೀಗೆ ರಾಯರ ಮಹಿಮೆಯನ್ನು, ಪವಾಡಗಳನ್ನು ನಾವು ಸಾಕಷ್ಟು ರೀತಿಯಲ್ಲಿ ಕೇಳ್ತಾ ಹೋಗ್ಬೋದು. ಇದೇ ಆರನೇ ತಾರೀಕಿನ ದಿವಸ ಒಂದು ದಿನವಾದರೂ ರಾಯರ ಸೇವೆಯನ್ನು ಮಾಡಿ. ರಾಯರಿಗೆ ಸಂಬಂಧಿಸಿದಂತಹ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.